ಕರ್ನಾಟಕ ಸಂಘಟನೆಗಳ ಒಕ್ಕೂಟ ರೈತರ ಪರವಾಗಿ ಏನು ಒಂದು ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದೆ ಅಂತಂದರೆ, ಏನಾದ್ರೂ ಇಪ್ಪತ್ತು ವರ್ಷ ಆಗಿದೆ ರೈತರಿಗೆ, ಈ ಏನು ಅವ್ರು ಕೊಟ್ಟಂಥ ಮಾತಿನಂತೆಯೇ B M I C P ಯೋಜನೆಯಲ್ಲಿ ಏನು ಸಿಕ್ಸ್ಟಿ ಫಾರ್ಟಿ ಸೈಟ್ನ ಒಂದು ಎಕರೆಗೆ ಇಪ್ಪತ್ತು ವರ್ಷ ಆಗಿದೆ ಕೊಡಲಿಲ್ಲ ಅಂದರೆ ಕೊನೆಯದಾಗಿ ಹೇಳ್ತೀವಿ, B M I C P ಏನು ನೈಸ್ ರಸ್ತೆ ಇದೆ ಅದನ್ನು ಬಂದ್ ಮಾಡಿ ಉಗ್ರವಾದಂಥ ಹೋರಾಟವನ್ನು ನಾವು ಮಾಡಲಿಕ್ಕೆ ಸಿದ್ಧ ಇದ್ದೀವಿ. ಏನೋ ಏ ತೊಂಬತ್ತೆರಡರಲ್ಲಿ ಅಕ್ವೈರ್ ಮೂಡಾದಲ್ಲಿ ಅಕ್ವೈರ್ ಆದಂಥ ಭೂಮಿಗೆ ಇವತ್ತು ಸಿದ್ದರಾಮಯ್ಯನವರು ಕೇಳ್ತಾ ಇರೋದು ಅರವತ್ತೆರಡು ಕೋಟಿ. ನಾವು ಎರಡು ಸಾವಿರದ ಎರಡು ಎರಡು ಸಾವಿರದ ಮೂರರಲ್ಲಿ ರೈತರ ನಡುವೆ ಒಪ್ಪಂದ ಆದಂಥ ಭೂಮಿಗೆ ಎಷ್ಟು ಕೊಡ್ಬೇಕಂಗಾದ್ರೆ? ಹಂಗಾಗಿ ನಿಮ್ಮ ರೇಷಿಯೋ ಥರನೇ ನಮಗೂ ಕೊಡಿ. ಇಲ್ಲೇನು ನೈಸಲ್ಲಿ ಭೂಮಿ ಕಳ್ಕೊಂಡಂಥ ರೈತರಿಗೆ ನಿವೇಶನ ಅಂತೂ ಕೊಡದೆ ಹೋದರೆ ಉಗ್ರವಾದ ಹೋರಾಟವನ್ನು ನೈಸ್ ರಸ್ತೆಯನ್ನು ಬಂದ್ ಮಾಡುವ ಮೂಲಕ ಕರ್ನಾಟಕ ಸಂಘಟನೆಗಳ ಒಕ್ಕೂಟ ಮಾಡ್ತದೆ, ಎಲ್ಲ ರೈತರನ್ನ ಒಡಗೂಡಿ ಮಾಡ್ತದೆ. ಜೊತೆಗೆ ಎಲ್ಲ ಕನ್ನಡ ಪರ, ರೈತ ಪರ, ದಲಿತ ಪರ, ಒಟ್ಟಾರೆ ಕರ್ನಾಟಕದ ಜನರನ್ನ ಈ ಒಂದು ಹೋರಾಟಕ್ಕೆ ಬರಲಿಕ್ಕೆ ನಾವು ಕೈ ಮುಗಿದು ಆಗ್ರಹ ಮಾಡ್ತಾ ಇದ್ದೀವಿ, ಮನವಿ ಮಾಡ್ತಾ ಇದ್ದೀವಿ. ಏನೀಗ ಸೆಷನ್ ಇದೆ, ಮುಖ್ಯಮಂತ್ರಿಗಳು ಈ ಸೆಷನ್ನಲ್ಲಿ ಇದಕ್ಕೆ ಸೂಕ್ತವಾದ ಪರಿಹಾರವನ್ನು ಘೋಷಣೆ ಮಾಡದೆ ಹೋದರೆ ಇಮಿಡಿಯೇಟಾಗಿ ನಾವು ಈ ಒಂದು ಹೋರಾಟ ಕರೆ ಕೊಡ್ತೀವಿ, ನೈಸ್ ರಸ್ತೆನ ಬಂದ್ ಮಾಡ್ತೀವಿ.
ಆತ್ಮೀಯ ಸ್ನೇಹಿತರೆ, ರೇಣುಕಾ ಪ್ರಸಾದ್ ಅಂತ ಈ ಒಂದು B M I C P ಯೋಜನೆಗೆ ಭೂಮಿ ಕಳೆದುಕೊಂಡಂಥ ಸಾವಿರಾರು ರೈತರಲ್ಲಿ ನಾನು ಒಬ್ಬ. ಸುಮಾರು ಇಪ್ಪತ್ತು ವರ್ಷದ ಕೆಳ ನಂತರವಾಗಿ ನಾವು ಈ ಯೋಜನೆಗೆ ನಾವು ಜಾಗನ ಕೊಟ್ಟಿದ್ದೀವಿ. ಈ ಯೋಜನೆಗೆ ಕೊಟ್ಟಂಥ ನಮ್ಮ ರೈತರು ಅವತ್ತೆಲ್ಲ ಏನು ಕೆಲವೊಂದು ನಮ್ಮ ರೈತರುಗಳೆಲ್ಲ ಪರಿಹಾರ ತಗೊಂಡು ತಗೊಂಡಂಥ ನಂತರವಾಗಿ ಅವತ್ತಿನ ದಿವಸ ನಮಗೆ ಎರಡು ಸಾವಿರದ ಮೂರು ನಾಲ್ಕರಲ್ಲಿ ಒಂದು ಎಕರೆಗೆ ಒಂದು ನಿವೇಶನ ಕೊಡ್ತೀವಿ ಅಂತ ಏನು ಒಂದು ಸರ್ಕಾರ B M I C P ಅವರು ಮತ್ತು ಏನು ಸರ್ಕಾರ ಮತ್ತು ನೈಸ್ ಕಂಪನಿ ಇವರೆಲ್ಲರೂ ಕೂಡ ಸೇರಿ ಅವತ್ತು ರೈತರಿಗೆ ಏನು ಒಂದು ಎಕರೆಗೆ ಒಂದು ಸೈಟ್ನ ನಿವೇಶನ ಕೊಡ್ತೀವಿ ಭೂಮಿ ಕಳೆದುಕೊಂಡು ಅಂಥವ್ರಿಗೆ ಅಂತ ಏನು ಇವರೇ ಒಂದು ಒಪ್ಪಂದ ಮಾಡಿದರು. ಆ ಒಪ್ಪಂದದ ಪ್ರಕಾರ ನಾವು ಅವತ್ತು ರೈತರೆಲ್ಲರೂ ಕೂಡ ನಾವು ಒಂದು ಒಪ್ಪಿಗೆ ಸೂಚಿಸಿದ್ದು. ಇಪ್ಪತ್ತು ವರ್ಷ ಆದ್ರೂ ಕೂಡ ನಮಗೇನು ಪರಿಹಾರ ಸಿಗಬೇಕು, ಆ ಪರಿಹಾರ ಇನ್ನೂ ನಮಗೆ ಸಿಕ್ಕಿಲ್ಲ. ಇದೇ ಇದರಲ್ಲಿ ಅನೇಕವಾದಂಥ ನಾವು ಮೂರು ಸರ್ಕಾರ ಬಂದ್ರೂ ಕೂಡ ಎಲ್ಲ ಸರ್ಕಾರದ ವಿರುದ್ಧ ನಮ್ಮ ರೈತರು ಬೀದಿಗಿಳಿದು ಹೋರಾಟ ಮಾಡಿದ್ದೀವಿ, ನ್ಯಾಯ ಕೇಳಿದ್ದೀವಿ. ಯಾವ ಸರ್ಕಾರದಿಂದನೂ ಕೂಡ ನಮಗೆ ನ್ಯಾಯ ಸಿಕ್ಕಿಲ್ಲ. ನಾವು ಕೇಳ್ಕೊಳೋದು ಇಷ್ಟೇ, ಇವತ್ತು ನೀವೇ ಅವತ್ತು ಮಾತು ಕೊಟ್ಟಂಥ ಇದರಲ್ಲಿ ಏನು ಒಂದು ಎಕರೆಗೆ ಒಂದು ಸೈಟ್ ಕೊಡ್ತೀವಿ, ನಿವೇಶನ ಕೊಡ್ತೀವಿ, ಭೂಮಿ ಕಳೆದ ಈ ರಸ್ತೆಗೆ ಹೋಗಿರೋಂಥ ಜಾಗ ಜಾಗಕ್ಕೆ ನಾವು ಏನು ಒಂದು ಒಂದು ಎಕರೆ ಒಂದು ಫಾರ್ಟಿ ಸಿಕ್ಸ್ಟಿ ಸೈಟು, ಅರ್ಧ ಎಕರೆ ಒಂದು ತರ್ಟಿ ಫಾರ್ಟಿ ನಿವೇಶನ ಕೊಡ್ತೀವಿ ಅಂತ ಏನು ಅವತ್ತು ನೀವೇ ಭರವಸೆ ಕೊಟ್ಟು ರೈತರಿಗೆ ಇದು ಮಾಡಿದ್ರ, ಆ ಮುಖಾಂತರ ನಮಗೆ ಈಗ ಶೀಘ್ರದಲ್ಲೇ ನಮಗೆ ಒಂದು ನಿವೇಶನನ ಕೊಡಿ. ಮತ್ತು ಈ ಒಂದು ಇದಕ್ಕೆ ನಾವು ಅನೇಕವಾದಂಥ ಇದನ್ನು ಒಂದು ವರ್ಷ ಸತತವಾಗಿ ನಾವು ಹೋರಾಟ ಮಾಡ್ಕೊಂಡ್ ಬಂದಿದ್ದೀವಿ. ಈ ನೈಸ್ ಸಂಸ್ಥೆ ಅವ್ರನ್ನೂ ಕೂಡ ಮುಖ್ಯಸ್ಥರನ್ನು ಹೋಗಿ ನಾವು ಸುಮಾರು ವರ್ಷಗಟ್ಟಲೆ ನಾವು ಹೋಗಿ ನೀವೇ ಒಪ್ಕೊಂಡಂತ ಮಾತಿನಂತೆ ರೈತರಿಗೆ ಒಂದು ಸೈಟ್ ಕೊಡ್ತೀವಿ ಅಂತ ಅವತ್ತೇನು ಭರವಸೆ ಕೊಟ್ಟಿದ್ರಲ್ಲ, ಯಾಕೆ ಇನ್ನೂ ಕೊಟ್ಟಿಲ್ಲ ಅಂತ ನಾವು ಆ ಸಂಸ್ಥೆಯವ್ರನ್ನು ಹೋಗಿ ನಾವು ಅನೇಕ ಬಾರಿ ನಾವು ಕೇಳ್ಕೊಂಡಾಗ ಅವ್ರನ್ನ ಅನೇಕವಾದಂಥ ರೀತಿಯಲ್ಲಿ ನಾವು ಬೇಡಿಕೆಗಳನ್ನ ಇಟ್ಟಾಗ ಅವತ್ತೇನು ನೀವು ಭೂಮಿ ಕಳ್ಕೊಂಡಂಥ ಒಂದು ರೈತರಿಗೆ ನಾವು ನಿವೇಶನ ಕೊಡೋಕ್ಕೆ ನಾವು ರೆಡಿ ಇದ್ದೀವಿ. ಕೆಲವು ಕಡೆ ಲೆವೆಟ್ಗಳನ್ನ ಕೂಡ ನಾವು ಅದನ್ನು ಮಾಡಿದ್ದೀವಿ. ಆದರೆ ಸರ್ಕಾರ ಈಗ ನಿಮಗೆ ರೈತರಿಗೆ ಕೊಡೋಕ್ಕೆ ಅದು ಅನುಮತಿ ಸಿಗ್ತಾ ಇಲ್ಲ. B M I C P ಅವರು ಅದಕ್ಕೆ ರೈತರಿಗೆ ಕೊಡಿ ಅಂತ ಒಂದು ಅನುಮತಿ ಸಿಗ್ತಾ ಇಲ್ಲ ಅಂದಾಗ ಆ B M I C P ಅವ್ರನ್ನು ಕೂಡ ಮತ್ತೆ ಸರ್ಕಾರದ ಎಲ್ಲ ಅಧಿಕಾರಿಗಳನ್ನ, ಮುಖ್ಯಮಂತ್ರಿ ಆದಾಗಿ ಎಲ್ಲಾರನ್ನೂ ಕೂಡ ನಾವು ಮನವಿಯನ್ನು ಕೊಟ್ಟು ಇಲ್ಲಿವರೆಗೂ ಕೂಡ ಆ ಅವ್ರು ಕೊಡೋಕ್ಕೆ ಸಂಸ್ಥೆಯವರು ಕೊಡೋಕ್ಕೆ ರೆಡಿ ಇದ್ದಾರೆ. ಆದರೆ ಸರ್ಕಾರ ಇನ್ನೂವರೆಗೂ ಮೀನಾಮೇಷ ಎಣಿಸ್ತಾ ಇದೆ. ಇದಕ್ಕೆ ಮುಖ್ಯ ಕಾರ್ಯದರ್ಶಿಯವ್ರನ್ನ ಭೇಟಿ ಮಾಡಿದ್ದೀವಿ, ಮುಖ್ಯಮಂತ್ರಿಗಳನ್ನ ಎರಡು ಸರಿ ಭೇಟಿ ಮಾಡಿದ್ದೀವಿ, ಸಂಬಂಧಪಟ್ಟಂತ ಅಧಿಕಾರಿಗಳನ್ನ ಭೇಟಿ ಮಾಡಿದ್ದೀವಿ. ನಿರಂತರವಾಗಿ ನಮ್ಮ ನಮ್ಮ ರೈತರ ಪರವಾಗಿ ನಮ್ಮ ಕರ್ನಾಟಕ ಒಕ್ಕೂಟ ಏನಿದೆ ಅವರು ನಿರಂತರವಾಗಿ ನಮಗೆ ಒಂದು ನ್ಯಾಯನ ಕೊಡಿಸ್ಲೇಬೇಕು ಅಂತ ಬಂದಿದ್ದಾರೆ. ದಯಮಾಡಿ ನಾನು ಸರ್ಕಾರಿ ಕೇಳೋದಷ್ಟೇ, ಈ ಯೋಜನೆಯನ್ನ ಸರ್ಕಾರ ಆದಷ್ಟು ಬೇಗ ಈ ಯೋಜನೆಯನ್ನ ಏನು ಮುಂದುವರಿಸಬೇಕು ಅದನ್ನ ನೀವು ಮುಂದುವರ್ಸ್ಕೊಳ್ಳಿ, ನಮ್ದೇನು ಅಭ್ಯಂತರ ಇಲ್ಲ ಅದಕ್ಕೆ. ಆದರೆ ರೈತರಿಗೆ ಅನ್ಯಾಯ ಆಗಿದೆಯಲ್ಲ, ಅದನ್ನ ಫಸ್ಟ್ ನ್ಯಾಯ ಕೊಡಿಸಿ, ಆಮೇಲೆ ನೀವು ಅದನ್ನ ಯೋಜನೆಯನ್ನ ಯಾವ ರೀತಿಯಾಗಿ ನೀವು ಅದನ್ನು ಮುಂದುವರ್ಸ್ಕೊಂಡು ಹೋಗಿ ಅಂತ ದಯಮಾಡಿ ನಿಮ್ಮ ಮುಖಾಂತರ ನಾವು ಕೇಳ್ಕೊಂತೀವಿ. ಆದಷ್ಟು ಬೇಗ ಸರ್ಕಾರ ತೀರ್ಮಾನ ತಗೊಂಡು ನಮ್ಮ ರೈತರಿಗೆ ಏನು ಅನ್ಯಾಯ ಆಗಿದೆ ಈ B M I C P ಯೋಜನೆಗೆ ಸಾವಿರಾರು ಕುಟುಂಬಗಳು ಇವತ್ತೆಲ್ಲ ನಾವು ಬೀದಿಗೆ ಬಂದು ನಿಂತಿದ್ದೀವಿ, ಆಯ್ತಾ? ಆ ಆ ಒಂದು ನಮ್ಮ ರೈತರ ಕುಟುಂಬಗಳು ಎಲ್ಲರಿಗೂ ಕೂಡ ಸರಿಯಾದಂತ ಒಂದು ಪರಿಹಾರ ಪರಿಹಾರತ್ವಾಗಿ ಏನು ಅವತ್ತು ಮಾತು ಕೊಟ್ಟಿದ್ರಲ್ಲ ಆ ತರವಾಗಿ ನಮ್ಮ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ಈ ಒಂದು ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಸಿದ್ದರಾಮಯ್ಯನವರ ಹತ್ರ ನಾವು ಬೇಡಿಕೆ ಇಟ್ಟಿದ್ದೀವಿ, ಆಯ್ತಾ? ಇದು ಆದಷ್ಟು ಬೇಗ ನಮಗೆ ನಮ್ಮ ಬೇಡಿಕೆನ ಈಡೇರಿಸಬೇಕು ಅಂತ ಅಂದ್ಬಿಟ್ಟು ತಮ್ಮೆಲ್ಲರ ಮುಖಾಂತರ ನಾನು ಕೇಳ್ಕೊಂತೀನಿ.